ನೋಡಿ ಎಷ್ಟು ಚೆನ್ನಾಗಾಗಿದೆ.
Hi friends, welcome to my YouTube channel. Devika ಮಾತಾಡ್ತಾ ಇರೋದು. ಇವತ್ತು ನಿಮಗೊಬ್ಬರನ್ನ ಇಂಟ್ರಡ್ಯೂಸ್ ಮಾಡ್ಕೊಡ್ತೀನಿ ನೋಡಿ. ಇವಳೇ ನನ್ನ ಮುದ್ದಿನ ಸೊಸೆ ಕೋಕಿಲ. ನಾನು ಇವಳನ್ನ ಕುಳ್ಳಿ ಕುಳ್ಳಿ ಅಂತ ಕೂಗ್ತೀನಿ. ಇವತ್ತು ಅವಳು ಹುರುಳಿ ಸಾರು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾಳೆ.
ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ದೇವಿಕಾ ಅವ್ರ ಸೊಸೆ ಕೋಕಿಲ ಮಾತಾಡ್ತಾ ಇರೋದು. ಇವತ್ತು ಹುರುಳಿ ಸಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ.
ಏನು ಹುರುಳಿ ಸಾರು?
ಮೊಳಕೆ ಹುರುಳಿ ಸಾರು.
ಹಾಂ, ಅದು ಹೇಳ್ಬೇಕು ನೀನು.
ಹ್ಞೂ
ಸೊ ಅದಕ್ಕೆ ಇವಾಗ
ಏನು ಮಸಾಲೆ ತೊಗೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ.
ತೋರಿಸು.
ನಾಲ್ಕು ಮೀಡಿಯಮ್ ಸೈಜ್ ಈರುಳ್ಳಿ, ಎರಡು ಟೊಮೊಟೊ, ಹನ್ನೆರಡು ಹಿಲ್ಕ್ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಎಂಟು ಪೀಸ್ ಚಕ್ಕೆ, ಆರು ಲವಂಗ, ಒಂದು ಏಲಕ್ಕಿ, ಒಂದು ಇಡೀ ನನ್ನ ಕೈಯಲ್ಲಿ ಒಂದು ಇಡೀ ಆಗೋಷ್ಟು ಕೊತ್ತಂಬರಿ, ನಾಲ್ಕು ಸ್ಪೂನ್ ಧನಿಯಾ, ಐದು ಗುಂಟೂರು ಮೆಣಸಿನ್ಕಾಯಿ, ಐದು ಬ್ಯಾಡಗಿ ಮೆಣಸಿನ್ಕಾಯಿ. ನಾಲ್ಕು ಸ್ಪೂನ್ ಧನಿಯಾ ಈ ಸ್ಪೂನಲ್ಲಿ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್ ನಾನು. ಹಾಗೆ ಒಂದು ಇಡೀ ಫುಲ್ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ನಮ್ಮ ಕುಳ್ಳಿ ಸೊಸೆ ಇವಾಗ ತೆಂಗಿನಕಾಯಿ ಹಾಕಿ ಎಲ್ಲ ಗ್ರೈಂಡ್ ಮಾಡ್ತಾಳಂತೆ. ತೆಂಗಿನಕಾಯಿ ಅದೇ ಮಸಾಲೆ ಎಲ್ಲ ತೆಗೆದಿಟ್ಕೊಂಡಿದ್ಲಲ್ಲ ಫ್ರೆಂಡ್ಸ್, ಅದೆಲ್ಲ ಹಾಕೋತಾ ಇದ್ದಾಳೆ. ಹೇಳೇಮ್ಮ,
ಮಸಾಲೆಗೆ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಧನಿಯಾ, ಮೆಣಸಿನ್ಕಾಯಿ
ಎಲ್ಲ ಒಟ್ಟಿಗೆ ಹಾಕಿ ರುಬ್ತೀಯಾ?
ಹಾಂ ಎಲ್ಲ ಒಟ್ಟಿಗೆ ರುಬ್ಕೊತೀನಿ. ಈರುಳ್ಳಿ,
ಬೇಗ ಹಾಕಿ, ಎಷ್ಟೊತ್ತಾಗ್ತೀಯಾ?
ಟೊಮೊಟೊ, ಬೆಳ್ಳುಳ್ಳಿ, ಚಕ್ಕೆ, ಕೊತ್ತಂಬರಿ, ಲವಂಗ, ಶುಂಠಿ.
ಬೆಳ್ಳುಳ್ಳಿ, ಕೊತ್ತಂಬರಿ. ನಾನು ನಮ್ಮ ಡುಮ್ಮಿ ಸೊಸೆ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ಮ ಡುಮ್ಮಿ ಸೊಸೆ ಗ್ರೈಂಡ್ ಮಾಡ್ತಾ ಇದ್ದಾಳೆ.
ಬನ್ನಿ ಫ್ರೆಂಡ್ಸ್, ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಗ್ರೈಂಡ್ ಮಾಡ್ಕೊಂಡು ಬಂದಿರೋ ಅಂಥ ಮಸಾಲೆ ಕುಕ್ಕರ್ಗೆ ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಹುರುಳಿ ಹಾಕ್ತಾಯಿದ್ದೀನಿ.
ಒಗ್ಗರಣೆಗೆ ಹುರುಳಿ ಹಾಕ್ತಾ ಇದ್ದೀನಿ.
ಒಗ್ಗರಣೆಗೆ ಹುರುಳಿ ಹಾಕ್ತಾಯಿದ್ದೀನಿ.
ಆ ಕಡೆಯಿಂದ ಹಾಕು, ತೋರಿಸು. ಹ್ಞೂ ಫ್ರೆಂಡ್ಸ್, ಏನು ಗೊತ್ತಾ, ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಮಾಡ್ಬೇಕು. ನಾವೆಲ್ಲ ಎಂಟು ಜನ ಇದ್ದೀವಿ. ಅದು ಎರಡು ಟೈಮ್ಗೆ ಅಂದರೆ ಹದಿನಾರು ಜನ ಲೆಕ್ಕ ಫ್ರೆಂಡ್ಸ್ ಅದು.
ಅದರಿಂದ ಸೊ ಸ್ವಲ್ಪ ಜಾಸ್ತಿ ಆಗುತ್ತೆ.
ಸೊ ಅದಕ್ಕೆ ಸ್ವಲ್ಪ ನಮ್ಮ ಮನೆಯಲ್ಲಿ ಎಲ್ಲ ಜಾಸ್ತಿ ಜಾಸ್ತಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ನಾನು ಅರ್ಧ ಕೆ ಜಿ ಕಾಳಿಗೆ
ಇವಾಗ ನೋಡಿ ಹುರುಳಿನ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್.
ನಮ್ಮ ಕುಳ್ಳಿ ಸೊಸೆ ಅರ್ಧ ಕೆ ಜಿಗೆ ಮಾಡ್ತಾಯಿದ್ದಾಳೆ. ಅರ್ಧ ಕೆ ಜಿ ಹುರುಳಿ ಹಾಕಿ ಅರ್ಧ ಕೆ ಜಿ ಹುರುಳಿ ಕಾಳಿಗೆ ಸಾರು ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್.
ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು ಫ್ರೆಂಡ್ಸ್. ಅದು ಹೋಗಿದೆ ನೋಡಿ ಫ್ರೆಂಡ್ಸ್. ಈಗ ಖಾರ ಹಾಕ್ತಾ ಇದ್ದೀನಿ.
ಅವ್ರಿಗೆ ಹೇಳು ಎಷ್ಟು ಈಸಿ ಸಾರು ಮಾಡೋದಿದು,
ಎಷ್ಟು ಈಸಿ ಸಾರು ಮಾಡೋದು ನೋಡಿ. ನಾನು ಮಾಡಿರೋ ಅಂತ ಮಸಾಲೆ ಎಲ್ಲ ಹಾಕಿ ನೀವು ಮಾಡ್ಕೊಳ್ಳಿ, ತುಂಬ ಸುಲಭವಾಗುತ್ತೆ.
ತುಂಬ ಸುಲಭ.
ಸ್ವಲ್ಪ ಅರಿಶಿನ ಹಾಕೋದು ಮರ್ತಿದ್ದೆ ಫ್ರೆಂಡ್ಸ್, ಅದಕ್ಕೆ ಈಗ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ನೀರು ಹಾಕೊಳ್ಳೋಣ. ನಿಮ್ಗೆ ಎಷ್ಟು ಗಟ್ಟಿ ಬೇಕಷ್ಟು ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮ್ಮನೇಲಿ ಸ್ವಲ್ಪ ಸಾರು ತೆಳು ಇರಬೇಕು,
ಈ ಥರ ಮಾಡಿ ನೋಡಿ, ಸಾರು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಾಗಿ.
ತುಂಬ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್.
ಮುದ್ದೆ ಜೊತೆಗೆ, ರೈಸು ಮತ್ತು ದೋಸೆ, ಇಡ್ಲಿಗೂ ತುಂಬ ಚೆನ್ನಾಗಿರುತ್ತೆ.
ರೈಸ್ ಜೊತೆಗೆ
ನಮ್ಮ ಮನೇಲಿ ಏನಾದರೂ ಸಾರು ಮಿಕ್ಕಿದ್ರೆ ಏನು ಮಾಡ್ತೀವಿ ಅಂದರೆ, ನಮ್ಮ ಕುಳ್ಳಿ ನಮ್ಮ ಕುಳ್ಳಿ ಇಡ್ಲಿಗೆ ಹಾಕ್ಬಿಡ್ತಾಳೆ ಫ್ರೆಂಡ್ಸ್.
ಇಡ್ಲಿಗೆ ಹಾಕೊತೀವಿ ಫ್ರೆಂಡ್ಸ್.
ಬೆಳಗ್ಗೆ ಎದ್ದು ನಮಗೆ ಈ ಸಾರು ಹಾಕಿ ಇಡ್ಲಿ ಹಾಕಿ ಸಾಯಿಸ್ತಾಳೆ. ಸರಿಯಾಗಿ ಖಾರ ಎಲ್ಲ ಬಳದಾಕಮ್ಮ ಡುಮ್ಮಮ್ಮ. ಇವಳ ನಾನು ಕುಳ್ಳಿ ಕುಳ್ಳಿ ಅನ್ನೋದು ಫ್ರೆಂಡ್ಸ್, ತುಂಬ ಕುಳ್ಳಿ ಇವಳು. ನಂಗೆ ಫಸ್ಟಾಗಿ ಗೊತ್ತಿರಲಿಲ್ಲ ಇವಳು ತುಂಬ ಕುಳ್ಳಿ ಅಂತ. ಮದುವೆ ಆದಮೇಲೆ ಗೊತ್ತಾಗ್ತಾ ಇದೆ ಇವಳು ಕುಳ್ಳಿ ಅಂತ.
ನೋಡಿ ಫ್ರೆಂಡ್ಸ್, ಸ್ವಲ್ಪ ತೆಳು ಇದ್ದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ಳಿ, ಪರವಾಗಿಲ್ಲ.
ನಿಮ್ಗೆ ಎಷ್ಟು ಬೇಕಷ್ಟು ತೆಳು ಮಾಡ್ಕೊಳ್ಳಿ.
ನಮ್ಮನೇಲಿ ಸ್ವಲ್ಪ ತೆಳು ಕೇಳ್ತಾರೆ.
ಸ್ವಲ್ಪ ತೆಳು ಕೇಳ್ತಾರೆ, ನಿಮ್ಮ ರುಚಿಗೆ ಎಷ್ಟು ಬೇಕು ಅಷ್ಟು. ನಾನು ಇಲ್ಲಿ ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಹಾಕೊಳ್ಳಿ. ಸ್ವಲ್ಪ ಇದು ಒಂದು ಕುದಿ ಬಂದಿದ ತಕ್ಷಣ ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋಣ.
ಏನು ಕುದಿ ಏನು ಬೇಡ, ಕ್ಲೋಸ್ ಮಾಡು. ಕುದಿ ಏನು ಬೇಡ ಫ್ರೆಂಡ್ಸ್, ಕುಕ್ಕರಲ್ಲಿ ಏನು ಕುದಿ ಬರೋದು.
ನೋಡಿ ಫ್ರೆಂಡ್ಸ್, ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದು ಐದರಿಂದ ಆರು ವಿಷಲ್ ತೊಗೊಳ್ಳಿ. ಕಾಳು ಸ್ವಲ್ಪ ಬೇಯಬೇಕಲ್ಲ, ಬೆಂದರೆ ಟೇಸ್ಟ್ ಇರುತ್ತೆ.
ಕಾಳು ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ಲ.
ಇವಾಗ ಸಾರು ಪ್ರೆಷರ್ ಹೋಗಿದೆ, ಲಿಡ್ ಓಪನ್ ಮಾಡ್ತಾ ಇದ್ದೀನಿ, ಕುಕ್ಕರ್ ಲಿಡ್. ನೋಡಿ ಎಷ್ಟು ಚೆನ್ನಾಗಾಗಿದೆ.
ಇಷ್ಟು ತೆಳು ಇದ್ದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಮಗೆ ಗಟ್ಟಿ ಬೇಕಾದ್ರೂ ಮಾಡ್ಕೋಬೋದು. ಮುಕ್ಕಾಲು ಗಂಟೆಲಿ ಆಗ ಅಂತ ಸಾರಿದು ಫ್ರೆಂಡ್ಸ್. ನಾನು ಹೇಳಿದ ಮಸಾಲೆ ಎಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸಾರು. ನೀವು ಮಾಡಿ ಮನೆಯಲ್ಲಿ ಟ್ರೈ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಕಮೆಂಟ್ ಮಾಡಿದ್ರೆ ಗೊತ್ತಾಗುತ್ತೆ ಏನು ತಪ್ಪಿದ್ರು.
ರುಚಿ ಹೇಗಿತ್ತು ಅದೆಲ್ಲ ನೀವು ಹೇಳೋದೇ ಇಲ್ಲಪ್ಪ.
ರುಚಿ ಇವಾಗ ತೋರಿಸ್ತೀನಿ ಫ್ರೆಂಡ್ಸ್, ಟೇಸ್ಟ್ ಮಾಡ್ತೀನಿ.
ಮುದ್ದೆ ಜೊತೆಗಾ?
ಮುದ್ದೆ ಜೊತೆಗೆ ಹುರುಳಿ ಸಾರು ಹಾಕ್ಕೊಂಡು ಟೇಸ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ನಮ್ಮ ಹುಡುಗಿಗೆ ಸರಿಗೆ ಮುದ್ದೆನೇ ಮಾಡೋಕೆ ಬರಲ್ಲ ಫ್ರೆಂಡ್ಸ್, ನೋಡಿ ಹೆಂಗೆ ಮಾಡಿದ್ದಾಳೆ.
ಫ್ರೆಂಡ್ಸ್, ನಾನು ಇನ್ನೂ ಚಿಕ್ಕವಳು, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಮಾಡಿ ನೋಡಿ ಮನೇಲಿ ಹೇಗಿತ್ತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮಾಡಿ ಫ್ರೆಂಡ್ಸ್, ಮಾಡೋದೇ ಇಲ್ಲ ನೀವು.
ಕಮೆಂಟೇ ಮಾಡಲ್ಲ ಫ್ರೆಂಡ್ಸ್, ನಿಮ್ಮ ಕಮೆಂಟ್ಗೋಸ್ಕರ ನಾವು ತುಂಬ ವೆಯ್ಟ್ ಮಾಡ್ತಾ ಇದ್ದೀವಿ
ನೀವು ಇದನ್ನ ಅಡುಗೆ ಮಾಡಿ ಟೇಸ್ಟ್ ಮಾಡಿ ಹೇಳಿ.
ಫ್ರೆಂಡ್ಸ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಏನೇ ತಪ್ಪಿದ್ರು ಹೇಳಿ, ತಿದ್ಕೊತೀವಿ. ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you.